ಗಿಲ್ಲಿ ನಟ ಅವ್ರ ಬಗ್ಗೆ ಹೇಳೋದಾದರೆ, ಗಿಲ್ಲಿ ನಟ ನಮ್ಮ ಸ್ಕೂಲಲ್ಲೇ ಓದಿದ್ದು. ಆದರೆ ಓದುವಾಗ ಒಂಥರ ಸೈಲೆಂಟ್ ಆಗಿದ್ದ, ಈಗ ತುಂಬ ವೈಲೆಂಟ್ ಆಗಿದ್ದಾನೆ. ಬಟ್ ಇನ್ನೊಂದು ಏನಂತಂದರೆ, ಅವನ ಪ್ರತಿಭೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಇಲ್ಲಿಂದ ಎಸ್ ಎಲ್ ಸಿ ಮುಗಿಸ್ಕೊ ಹೋದ್ಮೇಲೆ ಅವನೊಂದು ಸಾಂಗ್ ಮಾಡಿದ್ದ, ಯಾರ ನೀನು ರೋಜಾ ಹೂವೇನು. ಆ ಸಾಂಗ್ಗೆ ಮೆಟೀರಿಯಲ್ಸ್ಗಳನ್ನ ಬಳಸ್ಕೊಂಡಿದ್ದ. ಯಾವ ಮೆಟೀರಿಯಲ್ಸ್ ಬಳಸ್ಕೊಂಡಿದ್ದ ಅಂತ ನೋಡಿದ್ರೆ ನಿಮಗೆ ಖುಷಿ ಆಗುತ್ತೆ. ಎಂಥದ್ದು ಈ ಗುದ್ಮಟ್ಟೆ ಅಂತಾರೆ ಗೊತ್ತಾ, ತೆಗಿಂದು ತೆಗಿನ ಗುದ್ಮಟ್ಟೆ, ತೆಂಗಿನಕಾಯಿ, ಅದನ್ನು ತಪಲ ಅಂತ ಬಾರಿಸ್ಕೊಳ್ಳೋದು, ಮತ್ತು ಗುದ್ಮಟ್ಟೆ ಹಿಡ್ಕೊಂಡು ಗಿಟಾರ್ ಥರ ಮಾಡಿ ಆ ಥರ ಮಾಡಿ ಬೆಳೆದಂಥ ಒಂದು ಪ್ರತಿಭೆ ಅವನು. ಅವನಿಗೆ ಯಾಕೆಂದರೆ ರೈತರ ಮಗ ಅವನು. ಆ ರೈತರ ಮಗ ಈ ಮಟ್ಟಕ್ಕೆ ಬೆಳೀತಾ ಇದ್ದಾನೆ ಅಂತಂದರೆ ನಾವು ಆವಾಗಲೇ ನೋಡ್ಕೊಂಡು ಅವ್ನು ಮಾಡಿದ್ದನ್ನೇ ಶೈಲಿ ನಮ್ಮ ಒಂದು ಯೂನಿಯನ್ದಾಗ ನಮ್ಮ ನಮಗೂ ಕೂಡ ಏನು ಮಾಡಿದ್ದು ಅಂತಂದರೆ ಅದೇನ ಮೇಕಪ್ ಮಾಡ್ಕೊಂಡಿದ್ದು. ಅವ್ರು ಮಾಡಿದ ಶೈಲಿನೇ ಸ್ಕೂಲಲ್ಲೂ ಕೂಡ ನಾವು ಮಾಡಿ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದೆ. ಭಾಳ ಖುಷಿ ಆಯಿತು, ನಮ್ಮ ನಟ ಈ ಥರ ಮಾಡಿದ್ದಾನೆ, ಮುಂದೆ ಒಂದಿನ ಯಾವತ್ತಾದ್ರೂ ಮೇಲ್ ಬರ್ತಾನೆ ಅನ್ನೋದು ನಮ್ಮ ಆಸೆ. ಯಾಕೆಂದರೆ ರೈತರ ಮಗ, ಒಬ್ಬ ರೈತರ ಮಗ ಬಡ ಕುಟುಂಬದಿಂದ ಬೆಳೆದಂಥವನು ಈ ಮಟ್ಟಕ್ಕೆ ಬರ್ತಾವನೆ ಅಂತಂದ್ರೆ ನಮಗೂ ಖುಷಿ. ಅದು ನಮ್ಮ ಸ್ಟೂಡೆಂಟ್ ಅನ್ನೋದು ಇನ್ನೂ ಬಹಳ ಹೆಮ್ಮೆ ನಮಗೆ. ನಮ್ಗೆ ಎಷ್ಟು ಹೆಮ್ಮೆ ಅಂತಂದರೆ ನಮ್ಮ ಸ್ಟೂಡೆಂಟು ಈ ಮಟ್ಟದಲ್ಲಿ ಬೆಳೀತಾ ಇದ್ದಾನೆ ಅಂತಂದರೆ ನಮ್ಗೆ ಆಗುವಂಥದ್ದು ಅಷ್ಟಿಷ್ಟೆಲ್ಲ ಹೆಮ್ಮೆ, ತುಂಬಾ ಹೆಮ್ಮೆ. ಅಂಥ ಹುಡುಗ ಬೆಳಿಬೇಕು, ಬೆಳೆದು ಮೇಲ್ಮಟ್ಟದಲ್ಲಿ ಬರಬೇಕು. ಈ ಬಿಗ್ ಬಾಸಲ್ಲಿ ಗೆಲ್ಲೋದೇನು ಗೆಲ್ಲಿ ಅಂತಲೇ ನಮ್ಮ ಆಸೆ. ಆಲ್ the best ಹೇಳ್ತೀನಿ ಸರ್ ಅವ್ರಿಗೆ, ಒಳ್ಳೇದು ಗಿಲ್ಲಿ ನಟ ಗೆದ್ದು ಬಾ ಅಂತ. ಗಿಲ್ಲಿ ನಟ ಜೋಡಿ ಇರುವಂಥ ಕಾವ್ಯ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಇನ್ನೂ ಸುಮಾರು ಜನ ಮಾಡ್ತಾ ಇದ್ದಾರೆ. ಬಟ್ಟು ಈ ಅಶ್ವಿನಿ ಗೌಡ ಇದ್ದಾರಲ್ಲ ಅವರು, ಯಾವುದು ಅಶ್ವಿನಿ ಗೌಡ ಇದ್ದಾರಲ್ಲ ಅವರಂದ್ರೆ ಕನ್ನಡ ಪರ ಹೋರಾಟಗಾರ್ತಿ ಅವಳು,
ಕನ್ನಡ ಪರ ಹೋರಾಟಗಾರರು.
ಇಂಗ್ಲೀಷಲ್ಲಿ ಮಾತಾಡ್ತಾ ಇರ್ತಾರೆ.
ಕನ್ನಡ ಪರ ಹೋರಾಟಗಾರ್ತಿ. ಅವ್ರು ಇಂಗ್ಲೀಷಲ್ಲೂ ಮಾತಾಡ್ತಾರೆ, ಎಲ್ಲ ಇರ್ತಾರೆ. ಕನ್ನಡ ಪರ ಕನ್ನಡನೇ ಜಾಸ್ತಿ ಯೂಸ್ ಮಾಡ್ದೇ ಯಾವ ರೀತಿ ಇರಬೇಕು. ಕನ್ನಡ ಪರ ಹೋರಾಟಗಾರ್ತಿ ಅನ್ನೋದಕ್ಕೆ ಅಷ್ಟಕ್ಕೆ ದೊಡ್ಡದಾಗಿ ನಾನೇ ನಂದೇ ಅನ್ನೋದು ಫಸ್ಟ್ ಸ್ಟಾರ್ಟಿಂಗ್ ಸೀಸನಲ್ಲೇ ಹೇಳಿದೆ, ನೋಡಿದೆ ಫಸ್ಟ್ ವೀಕಲ್ಲೇ. ನಂದು ರಾಜಮಾತೆ ಅಂದರೆ ನನ್ನಂಗೆ ಇರ್ ನಾನು ಕೇಳ್ದಂಗೆ ಇರಬೇಕು, ನಾನು ಮಾಡದೇ ಇರಬೇಕು. ರಾಜಮಾತೆ ಅಂತಂದರೆ ಸರಿಸಮಾನವಾಗಿ ಎಲ್ಲರನ್ನೂ ತಗೊಂಡು ಹೋಗ್ಬೇಕು, ಅವಳು ರಾಜಮಾತೆ ಆಗ್ಬೇಕು. ಇವ್ಳದ್ದು ಏನು ಗೊತ್ತಾ, ರಾಜಮಾತೆ ಅಂತಂದರೆ ನಾನು ಈಗಲೂ ಕೂಡ ಅವ್ರದ್ದು ಅಷ್ಟೊಂದು ಇದಿದೆ, ಬಟ್ ಅವ್ರ ಕಂಡ್ರೆ ನಮಗೇನು ದ್ವೇಷ ಇಲ್ಲ, ಎಲ್ಲ ನಮ್ಮ ಕರ್ನಾಟಕದವರೇ. ಬಟ್ ಆಡು ಶೈಲಿನ ಚೇಂಜ್ ಮಾಡ್ಕೊಂಡು ಎಲ್ಲರನ್ನೂ ಒಂಥರ ನೋಡ್ಕೊಂಡು ಎಲ್ಲರನ್ನೂ ಕ್ಲೀನಾಗಿ ಕರ್ಕೊಂಡು ಒಂದು ರೂಟಲ್ಲಿ ಹೋದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ. ಆದ್ದರಿಂದ ಅವ್ರ ಕಂಡ್ರೆ ಒಂದು ಸ್ವಲ್ಪ ಬೇಸರ ಅಷ್ಟೇ ಹೊರತು ಅವ್ರ ಆಡೋ ಶೈಲಿ ಆಗಲಿ, ಆಟ ಆಡೋದೇ ಆಗಲಿ, ಇನ್ನೊಂದೇ ಆಗಲಿ, ಬೇರೆಯವ್ರು ಮಾತಾಡ್ಸೋದೇ ಆಗಲಿ, ನಾನು ಬಿಗ್ ಬಾಸಲ್ಲಿ ನಾನೇ ನಾನೇ ಅನ್ನೋದು ಒಂದು ಇದಿದೆ. ಅದು ಬಿಟ್ಟರೆ ನಮ್ಗೆ ಬೇರೆ ಇನ್ನೇನಿಲ್ಲ ಸರ್. ಎಲ್ಲರೂ ಆಡ್ತಾಯಿದ್ದಾರೆ. ಮಲ್ಲಮ್ಮ ಬಂದಿದ್ದಾರೆ, ಪಾಪ ಹಳ್ಳಿ ಮುಗ್ದೆ ಅವರು ಬಂದಿದ್ದಾರೆ, ಅವರು ಚೆನ್ನಾಗಿ ಆಡಲಿ ಅಂಥವರೆಲ್ಲ ಇರ್ತಾರೆ ಅಲ್ಲಿ. ಅದಕ್ಕೆ ಮೀಸೆಗೌಡ ಚೇಂಜ್, ಇದು ಮೀಸೆ ಎಲ್ಲ ಚೇಂಜ್ ಮಾಡಿ ಕೆಂಪೇಗೌಡನ ಕೊಟ್ಟರು, ಭಾಳ ಚೆನ್ನಾಗಿತ್ತು ಅದು. ಅದು ಆ ಸ್ಟೈಲ್ ಚೇಂಜ್ ಮಾಡಿದ್ದೇ ಈಗ ಯಾರೆಲ್ಲ ಚೇಂಜ್ ಮಾಡಿದ್ರು, ಆದರೆ ಕೆಂಪೇಗೌಡ ಸ್ಟೈಲ್ ಇತ್ತಲ್ಲ, ಆ ಮೀಸೆ ಬಿಟ್ಟಿದ್ದು ಭಾಳನೇ ಚೆನ್ನಾಗಿತ್ತು. ನಮ್ಮ ಗಿಲ್ಲಿಗೇನೋ ಬೇಜಾರಾಗಿರ್ಬೋದು ಈ ಥರ ಬಿಟ್ಟಿದ್ರು ಅಂತ. ಆ ಮೀಸೆ ಬಿಟ್ಟಾಗಲೇ ಭಾಳ ಚೆನ್ನಾಗಿ ಕೆಂಪೇಗೌಡ ಅನ್ನೋಂಗೆ ಎಂಥರ ಚೆನ್ನಾಗಿದ್ದ ಅವನು. ಯಾಕೆಂದ್ರೆ ಶೈಲಿನ ಚೆನ್ನಾಗಿ ಮೂಗು ಗೀಗು ಎಲ್ಲ ಚೆನ್ನಾಗೈತೆ, ಕೆಂಪೇಗೌಡನ ಥರನೇ ಕಾಣ್ತಾ ಇದ್ದ ಅವನು. ಅದಕ್ಕೋಸ್ಕರ ಅದು ಚಂದ ಅದು.
ಸ್ಮಾರ್ಟ್ ಬಾಯ್ ಆಗಿದೆ, ಅದು ಒಳ್ಳೇದು, ಅದು ಚೆನ್ನಾಗೇ ಐತೆ. ಈಗಲೂ ಚೆನ್ನಾಗೂ ಕಾಣ್ತಾನೆ ಅವನು. ಅವನು ಯಾವ ರೀತಿ ಇದ್ರೂ ಕೂಡ ಚೆನ್ನಾಗೇ ಕಾಣ್ತಾನೆ. ಯಾಕೆ ಅಂತಂದರೆ ಅವನು ಒಂದು ಮೈದು ಮೈಗೂಡ್ಸ್ಕೊಬಿಟ್ಟಿದ್ದಾನೆ ಸರ್. ಅವನು ಕಲೆನೇ ಏನು ಮಾಡಿದ್ದಾನೆ ಅಂತ ಮೈಗೂಡ್ಸ್ಕೊಬಿಟ್ಟಿದ್ದಾನೆ. ಅವನಿಗೆ ಯಾವ ರೀತಿ ಮಾಡಿದ್ರು, ಯಾವ ರೀತಿ ಇದ್ರೂ ಕೂಡ, ಯಾವುದೇ ಪಾತ್ರ ಕೊಟ್ಟರು ಕೂಡ ಅವನು ಅಷ್ಟೊಂದು ಚೆನ್ನಾಗೇ ಮಾಡ್ತಾನೆ, ಚೆನ್ನಾಗೇ ನಿಭಾಯಿಸ್ಕೊಂಡು ಹೋಗ್ತಾನೆ. ಎಲ್ಲರನ್ನೂ ಕೂಡ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊತಾನೆ. ಪ್ರತಿಯೊಬ್ಬರು, ಚಿಕ್ಕೋರು ದೊಡ್ಡೋರು ಅಂತೇನಿಲ್ಲ, ದೊಡ್ಡೋರ ಜೊತೆ ಹೆಂಗಿರ್ಬೇಕು, ಚಿಕ್ಕೋರ ಜೊತೆ ಹೆಂಗಿರ್ಬೇಕು, ಯಾವ ರೀತಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅನ್ನೋದು ಅವ್ನು ತುಂಬಾ ಮೈ ಮೈ ಬರ್ತಾ ಅಂತ ಹೇಳ್ತಾರಲ್ಲ, ಬೈ ಬರ್ತಾ ಬಂದ್ಬಿಟ್ಟಿರುವಂಗೈತೆ. ಯಾಕೆಂದರೆ ಹಳ್ಳಿಯಿಂದ ಬೆಳೆದವನು, ಹಳ್ಳಿ ಕುಟುಂಬದಿಂದ ಬೆಳೆದವನು. ಅದು ಹಳ್ಳಿ ಜನ ಹೆಂಗೆ ಕಟ್ಬಟ್ಟೆ ಕು ಕಟ್ಟೆ ಕಟ್ಟಿಗೆ ಮೇಲೆ ಕೂತ್ಕೊಂಡು ಏನು ಮಾತಾಡ್ತಾರೆ, ಏನೊಂದು ಈ ಥರ ತಿಳ್ಕೊಂಡಿರೋದ್ರಿಂದ ಆ ರೀತಿ ಅವನಿಗೆ ಭಾಳ ಚೆನ್ನಾಗಿದೆ ಸರ್. ಗಿಲ್ಲಿ ನಟ, all the best.
All the best Gilli Nata.